ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಇಂದಿನ ನಮ್ಮ ಈ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವು ಇಂದು Quran ಇನ ಒಂದು ಬಹಳ ಗಂಭೀರವಾದ ಆಯತ್ ಬಗ್ಗೆ ಮಾತಾಡೋಣ ಅಂತ ಇದ್ದೇವೆ. ಸೂರತುಲ್ ಬಕರಾದ 18ನೆಯ ಆಯತ್. ನಮ್ಮ ಹತ್ರ ಇದರ ಮೂಲ ಅರ್ಥ, ಆಮೇಲೆ ಅದರ ಸರಳ ವಿವರಣೆ ಅಂದ್ರೆ ತಫ್ಸೀರ್, ಮತ್ತೆ ಅದರಿಂದ ಕಲಿಬಹುದಾದ ಕೆಲವು ಜೀವನ ಪಾಠಗಳೂ ಇವೆ. ಈ ಆಯತ್ನ ಶಬ್ದಗಳು ಇದೆಯಲ್ಲ, ಅವು ಕೇಳೋಕೆ ಸ್ವಲ್ಪ ತೀಕ್ಷ್ಣ ಅನಿಸಬಹುದು. ಸೊ ಇದರ ಆಳಕ್ಕೆ ಇಳಿದು ಇದರ ಸಂದೇಶ ಏನು ಅಂತ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಆಯತ್ ಹೀಗಿದೆ ನೋಡಿ: ಸುಮ್ಮುನ್ ಬುಕ್ಮುನ್ ಉಮ್ಯುನ್ ಫಹುಂ ಲಾ ಯರ್ಜಿಊನ್. ಅಂದ್ರೆ ಸುಮ್ಮುನ್ ಬುಕ್ಮುನ್ ಉಮ್ಯುನ್ ಫಹುಂ ಲಾ ಯರ್ಜಿಊನ್. Kannada ದಲ್ಲಿ ಇದರ ಅರ್ಥ, ಅವರು ಕಿವುಡರು, ಮೂಕರು, ಕುರುಡರು ಆಗಿದ್ದಾರೆ, ಅವರು ಹಿಂದಿರುಗಲಾರರು. ಅಬ್ಬಾ, ಕೇಳಿದ ತಕ್ಷಣ ಏನಿದು ಇಷ್ಟು ಕಠಿಣವಾದ ಮಾತುಗಳು ಅನ್ಸುತ್ತೆ ಅಲ್ವಾ? ಯಾರಿವರು, ಯಾಕೆ ಹೀಗೆ ಹೇಳಲಾಗ್ತಿದೆ, ಇದರ ಹಿನ್ನೆಲೆ ಏನು? ಮೂಲದಲ್ಲಿ ಇದಕ್ಕೆ ಉತ್ತರ ಇದೆ. ಮೂಲದಲ್ಲಿ ಮುನಾಫಿಕ್ ಅಂತ ಒಂದು ಪದ ಇದೆ, ಕಪಟಿಗಳು ಅಂತೆ. ಈ ಆಯತ್ ಮುಖ್ಯವಾಗಿ ಅವರ ಬಗ್ಗೆ ಹೇಳುತ್ತೆ ಅಂತ ತಿಳಿಸಲಾಗಿದೆ. ಈ ಮುನಾಫಿಕ್ ಅಂದ್ರೆ ಯಾರು, ಮತ್ತೆ ಈ ಆಯತ್ಗೂ ಅವರಿಗೂ ಏನು ಸಂಬಂಧ? ಸ್ವಲ್ಪ ಇದ್ರ ಬಗ್ಗೆ ಹೇಳ್ತೀರಾ?
ಖಂಡಿತ. ನೀವು ಕೇಳಿದ್ದು ಸರಿ. ಮೂಲದಲ್ಲಿ ಕೊಟ್ಟಿರುವ ತಫ್ಸೀರ್ ಇದೆಯಲ್ಲ, ಅದು ಸ್ಪಷ್ಟವಾಗಿ ಹೇಳುತ್ತೆ, ಈ ಆಯತ್ತು ಮುನಾಫಿಕರ ಆಧ್ಯಾತ್ಮಿಕ ಸ್ಥಿತಿಯನ್ನು ಚಿತ್ರಿಸುತ್ತೆ ಅಂತ. ಮುನಾಫಿಕ್ ಅಂದ್ರೆ ಇಸ್ಲಾಮಿ ಪರಿಭಾಷೆಯಲ್ಲಿ ಯಾರು ಹೊರಗಡೆಗೆ ಎಲ್ಲರ ಮುಂದೆ ತಾನು ನಂಬಿಕೆಯುಳ್ಳವನು, ಮುಕ್ಮಿನ್ ಅಂತ ತೋರಿಸ್ಕೊಳ್ತಾನೋ, ಆದರೆ ಒಳಗಡೆ ಮನಸ್ಸಲ್ಲಿ ನಂಬಿಕೆ ಇರೋದಿಲ್ಲ, ಅಥವಾ ಇಸ್ಲಾಮಿನ ಬಗ್ಗೆನೇ ಒಂಥರ ದ್ವೇಷ ಇಟ್ಕೊಂಡಿರ್ತಾನೆ.
ಹೌದು.
ಅವರ ಮಾತು, ಅವರ ನಡವಳಿಕೆ, ಅದಕ್ಕೂ ಅವರ ಮನಸ್ಸಲ್ಲಿರೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ.
ಓ, ಹಾಗೆ.
ಹೌದು, ಒಂದು ತರಹದ ಕಪಟತನ. ಈ ಆಯತ್ತು ಅಂಥವರ ಹೃದಯದ ಸ್ಥಿತಿ ಹೇಗಿರುತ್ತೆ ಅಂತ ವಿವರಿಸೋಕ್ ಬಂದಿರೋದು.
ಹಾಗಾದ್ರೆ ಆಯತ್ನಲ್ಲಿ ಕಿವುಡರು, ಮೂಕರು, ಕುರುಡರು ಅಂತ ಬಳಸಿದಾರಲ್ಲ, ಅದು ಅವರ ಈ ಆಂತರಿಕ ಸ್ಥಿತಿಯನ್ನ ಹೇಗೆ ತೋರ್ಸುತ್ತೆ? ಇದು ಶಾರೀರಿಕವಾಗಿ ಕಿವುಡರು, ಮೂಕರು, ಕುರುಡರು ಅಂತ ಅಲ್ಲ ಅಂತ ಮೂಲ ತಫ್ಸೀರ್ ಹೇಳುತ್ತೆ ಅಂದ್ರಲ್ಲ, ಹಾಗಾದ್ರೆ ಇದರ ಆಧ್ಯಾತ್ಮಿಕ ಅರ್ಥ ಏನು?
ಹೌದು, ಅದು ಬಹಳ ಮುಖ್ಯವಾದ ಪಾಯಿಂಟ್. ತಫ್ಸೀರ್ ಅದನ್ನೇ ಒತ್ತಿ ಹೇಳೋದು. ಇದು ಖಂಡಿತವಾಗಿಯೂ ಅವರ ದೇಹದ ಅಂಗಗಳ ನ್ಯೂನತೆ ಬಗ್ಗೆ ಅಲ್ಲ, ಬದಲಿಗೆ ಅವರ ಆಧ್ಯಾತ್ಮಿಕ ಇಂದ್ರಿಯಗಳು ಅಂದರೆ ಸ್ಪಿರಿಚುವಲ್ ಸೆನ್ಸಸ್ ಸಂಪೂರ್ಣವಾಗಿ ಕೆಲಸ ಮಾಡೋದನ್ನ ನಿಲ್ಲಿಸಿವೆ ಅಂತ ಸೂಚಿಸುತ್ತೆ. ಸುಮ್ಮುನ್ ಅಂದ್ರೆ ಕಿವುಡರು. ಇದರ ಅರ್ಥ ಏನು ಅಂದ್ರೆ ಅವರಿಗೆ ಭೌತಿಕವಾಗಿ ಕಿವಿ ಇದೆ, ಅವರು ಪ್ರವಾದಿ ಹೇಳೋದನ್ನ, Quran ಓದೋದನ್ನ ಕೇಳ್ತಾರೆ. ಆದರೆ ಆ ಸತ್ಯ ಇದೆಯಲ್ಲ, ಅದನ್ನ ಹೃದಯದಿಂದ ಸ್ವೀಕರಿಸಲ್ಲ, ಅದರಿಂದ ಲಾಭ ಪಡ್ಕೊಳ್ಳಲ್ಲ. ಸತ್ಯ ಕಿವಿ ಮೇಲೆ ಬೀಳುತ್ತೆ, ಆದರೆ ಹೃದಯಕ್ಕೆ ತಲುಪಲ್ಲ. ಸತ್ಯದ ವಿಷಯದಲ್ಲಿ ಅವರ ಕಿವಿಗಳು ಕಿವುಡಾಗಿವೆ.
ಓ, ಸರಿ ಸರಿ.
ಆಮೇಲೆ ಬುಕ್ಮುನ್ ಅಂದರೆ ಮೂಕರು. ಅವರಿಗೆ ಮಾತಾಡೋಕೆ ನಾಲಿಗೆ ಇದೆ, ದಿನನಿತ್ಯದ ವಿಷಯ, ಪ್ರಾಪಂಚಿಕ ವಿಷಯ ಎಲ್ಲ ಚೆನ್ನಾಗಿ ಮಾತಾಡ್ತಾರೆ. ಆದರೆ ಸತ್ಯವನ್ನ ಹೇಳೋಕೆ, ಸತ್ಯಕ್ಕೆ ಸಾಕ್ಷಿ ಹೇಳೋಕೆ, ಒಳ್ಳೇದನ್ನ ಮಾತಾಡೋಕೆ ಅವರ ನಾಲಿಗೆ ಬರಲ್ಲ.
ಹೌದು.
ಸತ್ಯ ಹೇಳಬೇಕಾದ ಜಾಗದಲ್ಲಿ ಸುಮ್ಮನಿದ್ಬಿಡ್ತಾರೆ ಅಥವಾ ಸುಳ್ಳು ಹೇಳ್ತಾರೆ. ಹಾಗಾಗಿ ಆಧ್ಯಾತ್ಮಿಕವಾಗಿ ಅವರು ಮೂಕರು.
ಇದು ಆಳವಾದ ಮಾತು.
ಹೌದು. ಇನ್ನು ಉಮ್ಯುನ್ ಅಂದ್ರೆ ಕುರುಡರು. ಅವರಿಗೂ ನೋಡೋಕ್ ಕಣ್ಣಿದೆ, ಈ ಪ್ರಪಂಚವನ್ನ ನೋಡ್ತಾರೆ. ಆದರೆ ಹಿದಾಯತ್ ಇದೆಯಲ್ಲ, ಸನ್ಮಾರ್ಗ, ಅದರ ದಾರಿಯನ್ನ, ಸತ್ಯದ ಕುರುಹುಗಳನ್ನ, ಅಲ್ಲಾಹನ ನಿದರ್ಶನಗಳನ್ನ ಅವ್ರು ನೋಡಲ್ಲ. ಕಣ್ಣಿಗೆ ಕಂಡ್ರೂ ಅದನ್ನ ಗುರ್ತಿಸಲ್ಲ, ಅದರಿಂದ ಪಾಠ ಕಲಿಯಲ್ಲ. ಸನ್ಮಾರ್ಗದ ವಿಷಯದಲ್ಲಿ ಅವರ ಕಣ್ಣುಗಳು ಕುರುಡು. ಸೊ ತಫ್ಸೀರ್ನ ಒಟ್ಟು ಸಾರಾಂಶ ಏನು ಅಂದ್ರೆ, ಅಲ್ಲಾಹ್ ಕೊಟ್ಟಿರುವ ಈ ಕಿವಿ, ನಾಲಿಗೆ, ಕಣ್ಣು ಇದೆಯಲ್ಲ, ಇವುಗಳನ್ನ ಅವುಗಳ ನಿಜವಾದ ಉನ್ನತವಾದ ಉದ್ದೇಶಕ್ಕೆ, ಅಂದ್ರೆ ಸತ್ಯವನ್ನ ಅರಿಯೋಕೆ, ಹೇಳೋಕೆ, ನೋಡೋಕೆ ಅವರು ಬಳಸ್ತಾನೇ ಇಲ್ಲ. ಅವುಗಳ ಸ್ಪಿರಿಚುವಲ್ ಫಂಕ್ಷನನ್ನ ಪೂರ್ತಿಯಾಗಿ ನಿಲ್ಲಿಸ್ಬಿಟ್ಟಿದ್ದಾರೆ.
ಕೇಳೋದಕ್ಕೇನೆ ಒಂಥರ ಆಘಾತ ಆಗುತ್ತೆ. ಇದು ಕೇವಲ ಶಕ್ತಿ ಇದ್ದೂ ಬಳಸದೇ ಇರೋದಲ್ಲ, ಸತ್ಯಕ್ಕೆ ಪೂರ್ತಿಯಾಗಿ ತಮ್ಮನ್ನೇ ಮುಚ್ಕೊಂಡ್ಬಿಟ್ಟಿರೋ ಸ್ಥಿತಿ ಇದು. ಮೂಲ ತಫ್ಸೀರ್ ಹೇಳೋ ಪ್ರಕಾರ ಈ ಸ್ಥಿತಿಯನ್ನ ಅವರು ತಲುಪಿದ್ದಾರೆ ಅಂತ. ಅಂದ್ರೆ ಇದು ಮೊದಲಿನಿಂದಲೂ ಹೀಗಿರ್ಲಿಲ್ವಾ? ಈ ಸ್ಥಿತಿಗೆ ಅವರು ಬರಲು ಕಾರಣ ಏನು ಅಂತೇನಾದ್ರೂ ಇದೆಯಾ ಮೂಲದಲ್ಲಿ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಮೂಲ ತಫ್ಸೀರು ನೇರವಾಗಿ ಈ ಸ್ಥಿತಿಗೆ ಹೇಗೆ ಬಂದ್ರೂ ಅನ್ನೋ ಪ್ರೊಸೆಸನ್ನ ಡೀಟೇಲ್ಡ್ ಆಗಿ ಹೇಳ್ದೇ ಇರಬಹುದು. ಆದರೆ ಇದು ಅವರು ತಲುಪಿರುವ ಸ್ಥಿತಿ ಅಂತ ಹೇಳೋದ್ರಲ್ಲೇ ಒಂದು ಸೂಚನೆ ಇದೆ.
ಹೌದು.
ಅಂದ್ರೆ ಇದು ಅವರ ನಿರಂತರವಾದ ಕಪಟತನ, ಸತ್ಯವನ್ನ ತಿರಸ್ಕರಿಸೋ ಅವರ ಹಠಮಾರಿತನ, ಅವರ ಕೆಟ್ಟ ಕೆಲಸಗಳು, ಇದರ ಪರಿಣಾಮವಾಗಿ ನಿಧಾನಕ್ಕೆ ಉಂಟಾದ ಸ್ಥಿತಿ ಅಂತ ಅರ್ಥ ಮಾಡ್ಕೋಬೋದು. ಇದು ಒಂದೇ ದಿನದಲ್ಲಿ ಆಗಿದ್ದಲ್ಲ, ಅವರದ್ದೇ ಆಯ್ಕೆಗಳು, ಅವರದ್ದೇ ಕೆಲಸಗಳ ಫಲಿತಾಂಶ.
ಹಾಗಾದ್ರೆ ಆಯತ್ನ ಕೊನೆ ಭಾಗ ಇದೆಯಲ್ಲ, ಫಹುಂ ಲಾ ಯರ್ಜಿಊನ್, ಅವರು ಹಿಂದಿರುಗಲಾರರು ಅಂತ. ಇದರ ಅರ್ಥ ಏನು? ಇದು ಪೂರ್ತಿಯಾಗಿ ಭರವಸೆಯೇ ಇಲ್ಲದ ಸ್ಥಿತಿನಾ? ಇದರ ಬಗ್ಗೆ ತಫ್ಸೀರ್ ಏನ್ ಹೇಳುತ್ತೆ? ಇದು ತುಂಬಾ ತುಂಬಾ ಗಂಭೀರವಾದ ಮಾತಲ್ವಾ?
ಹೌದು, ಖಂಡಿತವಾಗಿಯೂ ಇದು ಬಹಳ ಗಂಭೀರವಾದ ಎಚ್ಚರಿಕೆ. ಅವರು ಹಿಂದಿರುಗಲಾರರು ಅನ್ನೋ ವಾಕ್ಯದ ಬಗ್ಗೆ ಮೂಲ ತಫ್ಸೀರ್ ಏನ್ ಹೇಳುತ್ತೆ ಅಂದ್ರೆ, ಇದರ ಅರ್ಥ ಅವರು ಸತ್ಯದ ಕಡೆಗೆ, ಸರಿಯಾದ ದಾರಿಯ ಕಡೆಗೆ ತಾವಾಗಿಯೇ ವಾಪಸ್ ಬರುವ ಸಾಧ್ಯತೆಯನ್ನ ಅವರೇ ಹಾಳ್ಮಾಡ್ಕೊಂಡಿದ್ದಾರೆ.
ಓ.
ಅವರು ಸತ್ಯದಿಂದ ಅಷ್ಟು ದೂರ ಹೋಗ್ಬಿಟ್ಟಿದ್ದಾರೆ. ಅವರ ಹೃದಯಗಳು ಅಷ್ಟು ಗಟ್ಟಿಯಾಗಿವೆ ಅಂದ್ರೆ ಅವ್ರಿಗೆ ಇನ್ನೂ ಸನ್ಮಾರ್ಗಕ್ಕೆ ವಾಪಸ್ ಬರುವ ಮನಸ್ಸು ಕೂಡ ಇಲ್ಲ, ಅಥವಾ ಆ ಸಾಮರ್ಥ್ಯನೂ ಉಳಿದಿಲ್ಲ. ಅವರನ್ನು ಅವರೇ ಈ ಕತ್ಲಲ್ಲಿ ಬಂಧಿಸ್ಕೊಂಡಿದ್ದಾರೆ. ಇದು ಅಲ್ಲಾಹ ಅವರ ಮೇಲೆ ಹೇರಿದ ಸ್ಥಿತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರದ್ದೇ ನಿರಂತರವಾದ ತಪ್ಪು ಆಯ್ಕೆಗಳ ಕೊನೆಯ ಪರಿಣಾಮ. ಅವರು ತಲುಪಿದ ಒಂದು ಡೆಡ್ ಎಂಡ್ ಅಂತ ಹೇಳ್ಬೋದು.
ಇದು ಅವರ ಕಪಟತನದ ಸತ್ಯ ನಿರಾಕರಣೆಯ ಲಾಜಿಕಲ್ ಎಂಡ್.
ಈ ವಿವರಣೆ ಕೇಳಿದ್ರೆ ಇದು ಬರೀ ಆ ಮುನಾಫಿಕರ ಒಂದು ಹಿಸ್ಟೋರಿಕಲ್ ವಿವರಣೆ ತರಹ ಇಲ್ಲ. ಇದು ಯಾರೇ ಆದ್ರೂ ಇಂಥ ಸ್ಥಿತಿಗೆ ಹೋಗಬಹುದಾದ ಒಂದು ಅಪಾಯದ ಬಗ್ಗೆ ಎಚ್ಚರಿಸ್ತಿರೋ ಹಾಗಿದೆ. ಹಾಗಾಗಿ ಮೂಲದಲ್ಲಿ ಕೊಟ್ಟಿರೋ ಜೀವನ ಪಾಠಗಳು ಇನ್ನೂ ಹೆಚ್ಚು ಮುಖ್ಯ ಆಗ್ತವೆ ಅನ್ಸುತ್ತೆ. ಒಂದೊಂದಾಗಿ ನೋಡೋಣವೇ?
ಖಂಡಿತ ಖಂಡಿತ. ಈ ಆಯತ್ನಿಂದ ನಾವು ಕಲಿಯೋ ಪಾಠಗಳು ತುಂಬಾ ಆಳವಾದವು ಮತ್ತು ಎಲ್ಲ ಕಾಲಕ್ಕೂ ಅನ್ವಯಿಸುವಂಥವು. ಮೂಲದಲ್ಲಿ ಹೇಳಿರೋ ನಾಲ್ಕು ಮುಖ್ಯ ಪಾಠಗಳನ್ನು ನೋಡೋಣ. ಮೊದಲನೇದು, ಈಮಾನ್, ನಂಬಿಕೆ ಕೇವಲ ಬಾಯಲ್ಲಿ ಹೇಳುವುದಲ್ಲ, ಹೃದಯದಿಂದ ಅನುಭವಿಸಬೇಕು. ಇದು ನೇರವಾಗಿ ಮುನಾಫಿಕರ ಮೂಲ ಸಮಸ್ಯೆ ಮೇಲೆ ಬೆಳಕು ಚೆಲ್ಲುತ್ತೆ. ಅವರ ಪ್ರಾಬ್ಲಮ್ ಅದೇ ಆಗಿತ್ತು. ಅವರು ಬಾಯಲ್ಲಿ ನಾವು ನಂಬಿದ್ದೇವೆ ಅಂತಿದ್ರು, ಆದರೆ ಹೃದಯದಲ್ಲಿ ಆ ಫೀಲಿಂಗ್, ಆ ಕಮಿಟ್ಮೆಂಟ್ ಇರಲಿಲ್ಲ.
ಹೌದು.
ಈ ಪಾಠ ನಮಗೆ ನೆನಪಿಸುತ್ತೆ ಅಂದ್ರೆ, ನಿಜವಾದ ಈಮಾನ್ ಅನ್ನೋದು ಬರೀ ಮಾತಲ್ಲ, ಅದು ಹೃದಯದ ಅನುಭವ, ಒಂದು ಬದ್ಧತೆ. ಬರೀ ಹೊರಗಡೆ ತೋರಿಸಿದ್ರೆ ಸಾಲದು. ಹೃದಯದಲ್ಲಿ ಪ್ರಾಮಾಣಿಕತೆ ಇಲ್ಲ ಅಂದ್ರೆ ಅದು ಈ ಆಯತ್ನಲ್ಲಿ ಹೇಳಿದ ಸ್ಥಿತಿಗೆ ತಗೊಂಡೋಗ್ಬೋದು.
ಅಂದ್ರೆ ನಮ್ಮ ನಂಬಿಕೆಯ ಪ್ರಾಮಾಣಿಕತೆಗೂ ನಮ್ಮ ಆಧ್ಯಾತ್ಮಿಕ ಇಂದ್ರಿಯಗಳು ಸರಿಯಾಗಿ ಕೆಲಸ ಮಾಡೋದಕ್ಕೂ ನೇರವಾದ ಸಂಬಂಧವಿದೆ ಅಂತಾನ ಈ ಪಾಠ ಹೇಳೋದು.
ಎಕ್ಸಾಕ್ಟ್ಲಿ, ನಿಖರವಾಗಿ ಹೇಳಿದ್ರಿ. ಅದೇ ನಮ್ಮನ್ನ ಎರಡನೇ ಪಾಠಕ್ಕೆ ಕರ್ಕೊಂಡೋಗುತ್ತೆ. ಸತ್ಯವನ್ನು ತಿಳಿಯಲು ಕಿವಿ, ಕಣ್ಣು, ಮನಸ್ಸು ಎಲ್ಲವೂ ತೆರೆದಿರಬೇಕು.
ಸರಿ.
ಆಯತ್ನಲ್ಲಿ ಹೇಳಿದ್ವಲ್ಲ, ಆಧ್ಯಾತ್ಮಿಕ ಕಿವುಡುತನ, ಕುರುಡುತನ, ಅರ್ಥ ಮಾಡ್ಕೊಳ್ದೇ ಇರೋ ಸ್ಥಿತಿ, ಅದಕ್ಕೆ ಇದು ಪರಿಹಾರ. ಸತ್ಯ ನಮ್ಮ ಮುಂದೆ ಬಂದಾಗ ಅದನ್ನ ಕೇಳೋಕೆ, ನೋಡೋಕೆ, ಆಲೋಚನೆ ಮಾಡೋಕೆ ನಾವು ರೆಡಿ ಇರಬೇಕು. ಮನಸ್ಸು ತೆರೆದಿರಬೇಕು.
Open mind.
ಹೌದು. ನಮ್ಮದೇ ಹಳೆಯ ನಂಬಿಕೆಗಳು, ನಮ್ಮ ಅಹಂಕಾರ, ನಮ್ಮ ಸ್ವಾರ್ಥ, ಇವು ನಮ್ಮ ಕಿವಿ, ಕಣ್ಣು, ಮನಸ್ಸನ್ನ ಸತ್ಯಕ್ಕೆ ಮುಚ್ಚಿಬಿಡಬಹುದು. ಈ ಪಾಠ ಹೇಳೋದು, ಸತ್ಯವನ್ನ ಹುಡುಕುವಾಗ ನಾವು ಆಕ್ಟಿವ್ ಆಗಿರಬೇಕು, ಪ್ರಾಮಾಣಿಕರಾಗಿರಬೇಕು. ಮುನಾಫಿಕರು ಇದನ್ನೇ ಕಳ್ಕೊಂಡಿದ್ರು.
ಇದು ನಿಜಕ್ಕೂ ಬಹಳ ಮುಖ್ಯವಾದ ಪಾಯಿಂಟ್. ನಮ್ಮ ಸೆನ್ಸಸ್, ನಮ್ಮ ಮೈಂಡ್ ಓಪನ್ ಇಲ್ಲ ಅಂದ್ರೆ ಸತ್ಯ ನಮ್ಮ ಮುಂದೆನೇ ಇದ್ರೂ ಕಾಣಿಸಲ್ಲ. ಸರಿ, ಈಗ ಮೂರನೇ ಪಾಠಕ್ಕೆ ಬರೋಣ. ಸುಳ್ಳು ಮತ್ತು ಮುನಾಫಿಕತನ ಹೃದಯವನ್ನು ಬೀಗಿ ಹಾಕ್ತದೆ, ಗಟ್ಟಿಗೊಳಿಸ್ತದೆ. ಇದು ಆಯತ್ನಲ್ಲಿ ಹೇಳಿದ ಹಿಂದಿರುಗಲಾರದ ಸ್ಥಿತಿಗೆ ಹೇಗೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಒಂದು ಕಾರಣ ಕೊಡುತ್ತೆ ಅನ್ಸುತ್ತೆ.
ಹೌದು ಹೌದು, ಇದು ಕಾಸ್ ಅಂಡ್ ಇಫೆಕ್ಟ್ ಇದ್ದ ಹಾಗೆ. ಪದೇ ಪದೇ ಸುಳ್ಳು ಹೇಳೋದು, ಮಾತು ತಪ್ಪೋದು, ಮೋಸ ಮಾಡೋದು, ಈ ಡಬಲ್ ಸ್ಟ್ಯಾಂಡರ್ಡ್, ಮುನಾಫಿಕತನ, ಇವೆಲ್ಲ ಬರೀ ಹೊರಗಿನ ನಡವಳಿಕೆ ಅಷ್ಟೇ ಅಲ್ಲ, ಇವು ನಮ್ಮ ಒಳಗಡೆ, ವಿಶೇಷವಾಗಿ ಹೃದಯದ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತೆ. ತಫ್ಸೀರ್ ಹೇಳೋ ಹಾಗೆ ಇಂಥ ಕೆಲಸಗಳು ನಿಧಾನವಾಗಿ ಹೃದಯವನ್ನ ಗಟ್ಟಿ ಮಾಡುತ್ತೆ, ಕಲ್ಲು ಥರ ಸತ್ಯಕ್ಕೆ ಸ್ಪಂದಿಸದ ಹಾಗೆ ಮಾಡುತ್ತೆ. ಹೃದಯ ಗಟ್ಟಿಯಾದ್ಮೇಲೆ ಅದರಲ್ಲಿ ಸತ್ಯದ ಬೆಳಕು ಹೇಗೆ ತಾನೇ ಪ್ರವೇಶಿಸುತ್ತೆ?
ನಿಜ.
ಆಯತ್ನಲ್ಲಿ ವರ್ಣಿಸಿರೋ ಸ್ಥಿತಿ ಈ ಗಟ್ಟಿಯಾದ ಹೃದಯದ ಪರಿಣಾಮನೇ.
ಇದರ ಅರ್ಥ ನಮ್ಮ ದಿನನಿತ್ಯದ ಮಾತುಗಳು, ನಮ್ಮ ಕೆಲ್ಸಗಳು, ನಮ್ಮ ಪ್ರಾಮಾಣಿಕತೆ ಇವೆಲ್ಲ ನಮ್ಮ ಸ್ಪಿರಿಚುವಲ್ ಹೆಲ್ತ್ ಮೇಲೆ ಡೈರೆಕ್ಟ್ ಎಫೆಕ್ಟ್ ಮಾಡ್ತವೆ. ಇದನ್ನ ನಾವೆಲ್ಲರೂ ಗಂಭೀರವಾಗಿ ತಗೋಬೇಕು.
ನಾನೊಂದು ಹೋಲಿಕೆ ಯೋಚನೆ ಮಾಡ್ತಿದ್ದೆ. ನಮ್ಮ ಹತ್ರ ಒಂದು ಒಳ್ಳೆ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಇದೆ ಅಂದ್ಕೊಳ್ಳಿ. ಅದನ್ನ ಸರಿಯಾಗಿ ನುಡಿಸದೆ ಸುಮ್ನೆ ಧೂಳು ಹಿಡಿಯೋಕೆ ಬಿಟ್ರೆ ಏನಾಗುತ್ತೆ? ಕೊನೆಗೆ ಅದು ಹಾಳಾಗಿ ಸ್ವರನೇ ಬರ್ದೇ ಇರೋ ಸ್ಥಿತಿಗೆ ಹೋಗ್ಬೋದು ಅಲ್ವಾ?
ಹಾಗೇನೆ ನಮ್ಮ ಆಧ್ಯಾತ್ಮಿಕ ಇಂದ್ರಿಯಗಳನ್ನ ಸತ್ಯಕ್ಕಾಗಿ ಬಳಸದೆ ಸುಳ್ಳು ಕಪಟತನದಿಂದ ಅದನ್ನ ಮಲಿನ ಮಾಡಿದ್ರೆ ಅವು ಕೂಡ ಕೆಲಸ ಮಾಡೋದನ್ನ ನಿಲ್ಲಿಸಬಹುದು.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಅತ್ಯುತ್ತಮವಾದ ಹೋಲಿಕೆ ಅದು. ಅದು ವಿಷಯವನ್ನ ಸ್ಪಷ್ಟಪಡಿಸುತ್ತೆ. ಇದು ನಮ್ಮನ್ನ ನಾಲ್ಕನೇ ಮತ್ತೆ ಕೊನೆಯ ಪಾಠಕ್ಕೆ ತರುತ್ತೆ. ಇದೊಂದು ಪಾಸಿಟಿವ್ ನೋಟ್ ಕೊಡುತ್ತೆ. ನಿಜವಾದ ನಂಬಿಕೆ ನಮಗೆ ಆಧ್ಯಾತ್ಮಿಕ ಬೆಳಕು ಕೊಡುತ್ತದೆ.
ಹಾ ಹಾ
ಇದು ಆಯತ್ನಲ್ಲಿ ಹೇಳಿದ ಆ ಕತ್ತಲೆ, ಕಿವುಡುತನ, ಮೂಕತನ, ಕುರುಡುತನಕ್ಕೆ ತದ್ವಿರುದ್ಧವಾದ ಸ್ಥಿತಿ. ಯಾರು ಪ್ರಾಮಾಣಿಕವಾಗಿ ನಂಬುತ್ತಾರೋ, ತಮ್ಮ ಇಂದ್ರಿಯಗಳನ್ನ ಮನಸ್ಸಿನ ಸತ್ಯಕ್ಕೆ ತೆರೆದಿಡ್ತಾರೋ, ಸುಳ್ಳು ಕಪಟತನದಿಂದ ದೂರ ಇರ್ತಾರೋ, ಅವರಿಗೆ ಅಲ್ಲಾಹನು ಆಧ್ಯಾತ್ಮಿಕ ಬೆಳಕು ಅಂದ್ರೆ ನೂರು ಕೊಡ್ತಾನೆ.
ಹೌದು.
ಈ ಬೆಳಕು ಅವರಲ್ಲಿ ಸರಿ ತಪ್ಪುಗಳನ್ನ ನೋಡೋಕೆ, ಸನ್ಮಾರ್ಗವನ್ನ ಕಾಣೋಕೆ, ಜೀವನದಲ್ಲಿ ಸರಿಯಾದ ದಾರಿಯಲ್ಲಿ ನಡೆಯೋಕೆ ಸಹಾಯ ಮಾಡುತ್ತೆ. ಇದು ನಂಬಿಕೆಯ ಪಾಸಿಟಿವ್ ರಿಸಲ್ಟ್.
ಈ ನಾಲ್ಕು ಪಾಠಗಳು ಪ್ರಾಮಾಣಿಕ ನಂಬಿಕೆ ಇರ್ಬೇಕು, ಮನಸ್ಸು ತೆರೆದಿರ್ಬೇಕು, ಸುಳ್ಳು ಮತ್ತು ಕಪಟತನದ ಅಪಾಯ ಮತ್ತೆ ನಂಬಿಕೆಯಿಂದ ಸಿಗುವ ಬೆಳಕು. ಇವೆಲ್ಲ ಸೂರತುಲ್ ಬಕರಾದ 18ನೇ ಆಯತ್ನ ಆ ಗಂಭೀರ ಸಂದೇಶವನ್ನ ನಮ್ಮ ದೈನಂದಿನ ಜೀವನಕ್ಕೆ ಹೇಗೆ ಅಳವಡಿಸ್ಕೊಳ್ಬೋದು ಅಂತ ತಿಳಿಸ್ತವೆ. ಇವು ಬರೀ ಥಿಯರಿ ಅಲ್ಲ, ನಮ್ಮ ಸ್ಪಿರಿಚುವಲ್ ವೆಲ್ಬೀಯಿಂಗ್ಗೆ ಬೇಕಾದ ಗೈಡ್ಲೈನ್ಸ್ ಇದ್ದಾಗೆ. ಹಾಗಾದ್ರೆ ಈ ಇಡೀ ಚರ್ಚೆಯನ್ನ ಒಟ್ಟಿಗೆ ನೋಡಿದ್ರೆ ಸೂರತುಲ್ ಬಕರಾದ 18ನೇ ಆಯತ್ ನಿಜಕ್ಕೂ ಒಂದು ಪವರ್ಫುಲ್ ಎಚ್ಚರಿಕೆ. ಇದು ಕಪಟತನದ ಅಂದ್ರೆ ಮುನಾಫಿಕತನದ ಕೊನೆಯ ಪರಿಣಾಮ ಏನು ಅಂತ ತೋರಿಸುತ್ತೆ. ಅಂದ್ರೆ ಸತ್ಯವನ್ನ ಗ್ರಹಿಸೋ ಆಧ್ಯಾತ್ಮಿಕ ಶಕ್ತಿಗಳನ್ನೇ ಕಳಕೊಳ್ಳುವುದು, ಮತ್ತೆ ಸನ್ಮಾರ್ಗಕ್ಕೆ ವಾಪಸ್ ಬರಕ್ಕಾಗದೇ ಇರೋ ಸ್ಥಿತಿ. ಅದನ್ನ ಕಿವುಡುರು, ಮೂಕರು, ಕುರುಡರು ಅನ್ನೋ ರೂಪಕಗಳಿಂದ ವಿವರಿಸುತ್ತೆ.
ಹೌದು.
ನಮ್ಮ ಮೂಲದಿಂದ ಸಿಕ್ಕ ತಫ್ಸೀರ್, ಜೀವನ ಪಾಠಗಳು ಎಲ್ಲವೂ ಈ ಸ್ಥಿತಿಗೆ ಕಾರಣ ಏನು? ಪ್ರಾಮಾಣಿಕತೆ ಇಲ್ಲದಿರೋದು, ಮನಸ್ಸು ಮುಚ್ಚಿರೋದು, ಸುಳ್ಳು, ಕಪಟತನ, ಮತ್ತೆ ಅದರಿಂದ ಹೇಗೆ ಪಾರಾಗಬಹುದು? ಪ್ರಾಮಾಣಿಕ ನಂಬಿಕೆ, ತೆರೆದ ಇಂದ್ರಿಯಗಳು, ಸತ್ಯವನ್ನೇ ಹೇಳೋದು ಅಂತ ಸ್ಪಷ್ಟಪಡಿಸ್ತವೆ. ಸರಿತಾನೆ?
ಖಂಡಿತವಾಗಿ, ನೀವು ಸರಿಯಾಗೇ ಸಾರಾಂಶ ಹೇಳಿದ್ರಿ. ಮತ್ತೆ ಈ ಚರ್ಚೆಯ ಕೊನೆಯಲ್ಲಿ ಮೂಲದಲ್ಲಿ ಹೇಳಿರೋ ಆ ದುವಾ ಇದೆಯಲ್ಲ, ಪ್ರಾರ್ಥನೆ, ಅದು ತುಂಬಾ ಸುಂದರವಾಗಿದೆ, ಅರ್ಥಪೂರ್ಣವಾಗಿದೆ. ಅದನ್ನ ನೆನಪಿಸ್ಕೊಳ್ಳೋದು ಒಳ್ಳೆಯದು.
ಹೌದು.
ಓ ಅಲ್ಲಾಹ್, ನಮ್ಮ ಕಿವಿಗಳನ್ನು ನಿನ್ನ ವಾಕ್ಯಗಳನ್ನು ಕೇಳಲು ಮತ್ತು ಅರ್ಥ ಮಾಡಿಕೊಳ್ಳಲು, ನಮ್ಮ ಕಣ್ಣುಗಳನ್ನು ನಿನ್ನ ಹಿದಾಯತ್ ಸನ್ಮಾರ್ಗ ಕಾಣಲು ಮತ್ತು ನಮ್ಮ ನಾಲಿಗೆಗಳನ್ನ ನಿನ್ನ ಸತ್ಯವನ್ನು ಹೇಳಲು ಬಳಸುವ ಹಾಗೆ ಮಾಡು. ಈ ಪ್ರಾರ್ಥನೆ ಬರೀ ಶಬ್ದಗಳಾಗಬಾರದು. ಇದೊಂದು ನಮ್ಮ ನಿರಂತರ ಗುರಿ, ನಮ್ಮ ಪ್ರಯತ್ನ ಆಗಿರಬೇಕು.
ನಿಜ.
ಇದು ಆಯತ್ನಲ್ಲಿ ಹೇಳಿದ ಭಯಾನಕ ಸ್ಥಿತಿಯಿಂದ ನಮ್ಮನ್ನ ಕಾಪಾಡುವಂತ ಕೇಳ್ಕೊಳ್ಳೋದು ಮತ್ತು ನಮ್ಮ ಆಧ್ಯಾತ್ಮಿಕ ಇಂದ್ರಿಯಗಳನ್ನ ಜೀವಂತವಾಗಿ, ಆಕ್ಟಿವ್ ಆಗಿ ಇಟ್ಕೊಳ್ಳೋಕೆ ಸಹಾಯ ಮಾಡು ಅನ್ನೋ ಒಂದು ಮನವಿ. ಇದು ನಮ್ಮೆಲ್ಲರ ಮುಂದೆ ಒಂದು ಪ್ರಶ್ನೆಯನ್ನು ಇಡುತ್ತೆ. ನಾವು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಹೌದು.
ಆಯತ್ನಲ್ಲಿ ಎಚ್ಚರಿಸಲಾದ ಆ ಸ್ಪಿರಿಚುವಲ್ ಸ್ಥಗಿತತೆ, ಸತ್ಯಕ್ಕೆ ಕಿವಿಡಾಗೋದು, ಮೂಕರಾಗೋದು, ಕುರುಡಾಗೋದು, ಅದನ್ನ ತಪ್ಪಿಸ್ಕೊಳ್ಳೋಕೆ ನಾವು ಕಾನ್ಷಿಯಸ್ ಆಗಿ ಏನ್ ಮಾಡ್ಬೋದು? ನಮ್ಮ ಕಿವಿ, ಕಣ್ಣು, ನಾಲಿಗೆ, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಹೃದಯ, ಮನಸ್ಸು, ಇವುಗಳನ್ನ ಯಾವಾಗ್ಲೂ ಸತ್ಯಕ್ಕೆ ತೆರೆದಿಡೋದೇ ಹೇಗೆ? ಜೀವನ ಪಾಠಗಳಲ್ಲಿ ಹೇಳಿದಾಗೆ ಸುಳ್ಳು, ಕಪಟತನದಿಂದ ನಮ್ಮನ್ನ ನಾವು ಕಾಪಾಡಿಕೊಂಡು ಪ್ರಾಮಾಣಿಕ ನಂಬಿಕೆ ಬೆಳತಿನಲ್ಲಿ ನಡೆಯೋಕೆ ಯಾವ ದಿನನಿತ್ಯದ ಅಭ್ಯಾಸಗಳು, ಯಾವ ತರಹದ ಸೆಲ್ಫ್ ಚೆಕ್, ಯಾವ ಪ್ರಯತ್ನಗಳು ನಮಗೆ ಸಹಾಯ ಮಾಡ್ಬೋದು? ಬಹುಶಃ ಇದು ಈ ಚರ್ಚೆಯಿಂದ ನಾವು ನಮ್ಮ ಜೊತೆ ತೆಗೆದುಕೊಂಡು ಹೋಗಬೇಕಾದ ಮುಖ್ಯವಾದ ಚಿಂತನೆ. ನಮ್ಮ ಆಧ್ಯಾತ್ಮಿಕ ಇಂದ್ರಿಯಗಳನ್ನ ಚುರುಕಾಗಿ ಗ್ರಹಿಸುವ ಹಾಗೆ ಇಟ್ಕೊಳ್ಳೋದು ಅನ್ನೋದು ಒಂದು ನಿರಂತರವಾದ ಜಾಗರೂಕತೆಯ ಕೆಲಸ.
ನಿಜಕ್ಕೂ ಬಹಳ ಚಿಂತನೆಗೆ ಹಚ್ಚುವ ಮಾತುಗಳು. ಈ ಆಯತ್ನ ಆಳವಾದ ಅರ್ಥಗಳನ್ನ, ಅದರಿಂದ ಕಲಿಯಬಹುದಾದ ಪಾಠಗಳನ್ನ ಇಷ್ಟು ಚೆನ್ನಾಗಿ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು. ಈ ಚರ್ಚೆ ನಮ್ಮೆಲ್ಲರಿಗೂ ನಮ್ಮ ಆಧ್ಯಾತ್ಮಿಕ ಸ್ಥಿತಿಯ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿಕೊಳ್ಳೋಕೆ ಒಂದು ಪ್ರೇರಣೆ ನೀಡ್ಲಿ ಅಂತ ಆಶೆ.